ಹತ್ರ ಬಂದಿದ್ದೀವಿ. Bada Dosth ನೋಡ್ರಿ ಯಾವ ಥರ ನಿಂತದೆ. ತಡ. ಹಾಂ ಆಯ್ತು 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 ಹಂಗೆ ಎಲ್ಲ ಐತಲ್ವಾ, ನಾ ಅಡ್ಡ ಹಾಕ್ಬಿಡೋಣ ಅಂತ ಬೇರೆಯವ್ರು ಯಾರ್ದು ಇಳಿಸೇ ಪ್ಲೇನ್ ನಮ್ಮ ಥರನೇ ಪಾಪ ಗಾಡಿಗಳು. ಮಂಜ ಆಯ್ತು, ಹತ್ತು ಮಂಜ ಅದು ಏ ತೂಕ ಕೈ ಹುಷಾರು ಬಿಡು.
ಡ್ರ್ಯಾಗನ್ ಮಂಜುಗೆ, ಡ್ರ್ಯಾಗನ್ ಮಂಜುಗೆ
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back to our video. Time ಬಂದ್ಬಿಟ್ಟು ಆರು ಗಂಟೆ ಆಗಿದೆ. ನಾವು ನಮ್ಮ ಓಲಾ ಎತ್ಕೊತಾ ಇದ್ವಿ. ಏನಪ್ಪ ಅಂದ್ರೆ ಇಷ್ಟೊತ್ತಿಗೆ ಅಂದರೆ, ಯಾಕಪ್ಪ ಇಷ್ಟೊತ್ತಿಗೆ ಓಡ್ತಾ ಇದ್ದೀನಿ ಅಂದರೆ, ನಮ್ಮ ದೋಸ್ತ್ ಗಾಡಿ ಪಾಯಿಂಟ್ ಹತ್ರ ಸ್ವಲ್ಪ ಹಳ್ಳದಾಗ ಇಳಿಸ್ಬಿಟ್ಟಿದ್ದಾನಂತೆ, ಅದು ಎದೊಳ್ತಿಲ್ಲಂತೆ. ನಮ್ಮ ಐಚಾರ್ನಲ್ಲಿ ಬರೋಕ್ಕೆ ಹೇಳಿದ್ದೀನಿ. ಸೊ ಅಲ್ಲಿ ಇಲ್ಲಿಂದ ಒಂದು ಐ ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಐಚಾರ್ನಿಂದ ಗಾಡಿನ ಎಳೆದು ಬಿಡೋಣ ಬರ್ರಿ. ನಾನು ಹೋಗೋಷ್ಟೊತ್ತಿಗೆ ಎಳ್ದಿರ್ತಾರೆ ಅನ್ಸುತ್ತೆ, ಮಂಜಿಗೆ ಹೇಳಿದ್ದೀನಿ. ಬಟ್ ನೋಡೋಣ ಬನ್ನಿ ಏನಾಗುತ್ತೋ. ಬಟ್ ಹೋಗ್ಲೇಬೇಕಾ, ಸುಮ್ಮನೆ ಬಿಟ್ಟರೆ ಆಗಲ್ಲ. ಗಾಡಿ ಏನಾಗುತ್ತೆ ಏನು ನೋಡ್ಕೊಬೇಕು. ಸುಮ್ಮನೆ ಬಿಟ್ಟರೆ ಮತ್ತು ಅದು ಜಾಸ್ತಿ ಆಗ್ತಾ ಇರುತ್ತೆ, ಏನಂತ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ. ಸೊ ಡೈರೆಕ್ಟಾಗಿ ಪಾಯಿಂಟ್ ಹತ್ರ ಹೋಗೋಣ, ಜಾಸ್ತಿ ಮಾತಾಡ್ಬೇಡ, ಲೇಟ್ ಆಗ್ಬಿಟ್ಟದೆ. ಚಳಿ ಜೀ ಅಂತ ಹೋಗ್ಬಿಡೋದು. ಓಲೆ ಎತ್ಕೊಳ್ಳೋದು, ಕ್ರೂಸ್ ಕಂಟ್ರೋಲ್ ಆನ್ ಮಾಡ್ಕೊಂಡು ಎಪ್ಪತ್ತರಲ್ಲಿ ಹೋಗ್ಬಿಡೋಣ. ಸೊ ನೋಡಿ ಡೈರೆಕ್ಟಾಗಿ ಅದು ಗಾಡಿಯಲ್ಲಿ ಸಿಗಾಕೊಂಡು ಅಲ್ಲಿ ಸಿಗೋಣ. ಹಾಂ ಸದ್ಯಕ್ಕೆ Bada Dosth ಹತ್ರ ಬಂದಿದ್ದೀವಿ. Bada Dosth ನೋಡ್ರಿ ಯಾವ ಥರ ನಿಂತದೆ. ತಡ. ಅದೇನಾಗತ್ತೆ ನೋಡ್ರಿ, ಇಲ್ಲಿ ಓಪನ್ ಅದಲ್ಲ, ರಿವರ್ಸ್ ಬರುವಾಗ ಸ್ವಲ್ಪ ಕಲ್ಲು ಮಿಸ್ ಆಗಿ ಆ ಕಲ್ಲ ಹತ್ರ ಇದ್ಕೊಂಬಿಟ್ಟದೆ. ಏನಾಗಿಲ್ಲ, ಎಳೆದ್ರೆ ಸರೋತದೆ. ಸ್ಟೇರಿಂಗ್ ಹತ್ರ ಇಲ್ಲಿ ಹಾಕ್ಕೊಂಡು ಆರಾಮಾಗಿ ಇಲ್ಲಿ ಹಾಕಿ, ಇಲ್ಲಿ ಇಲ್ಲ ಅಂದರೆ ಅಲ್ಲಿ ಇಲ್ಲಿ ಹಾಕಿದ್ರೆ ಸರೋತದೆ ಈಸಿಯಾಗಿ. ಹಾಂ ಬಟ್ ಆದರೆ ಪರವಾಗಿಲ್ಲ, ಚೆನ್ನಾಗಿ ನಿಂತದೆ ಗಾಡಿ. ಬಟ್ ಹಿಂದೆ ಹಿಂದೆ ಯಾವ ಥರ ಕೂತದ್ ನೋಡ್ತೀನಿ, ನೋಡ್ತೀನಿ ಬನ್ನಿ. ಒಳಗಡೆ ಬೇಜಾರಾಗ್ತದೆ, ಬಟ್ ತೋರ್ಸ್ಕೊಳಕ್ಕಾಗ್ತಲ್ಲ, ಅದಕ್ಕೆ ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಡಿಫ್ರೆನ್ಷಿಯಲ್ ಹ್ಞೂ ಆ ಡಿಫ್ರೆನ್ಷಿಯಲ್ ಕುತ್ಕೊಳದೆ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಹಿಂದೆಯಿಂದ ನೋಡ್ತೀವಿ ಬರೀ ಹೆಂಗದೆ ಅಂತ. ಕಂಬಕ್ಕೆ ಹೋಗಿ ಹೊರ್ಕೊಂಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಐಚರ್ ಬರ್ತದೆ, ಐಚರ್ ತಂದು ಎಲ್ಲ ಹಾಕ್ಬೇಕಷ್ಟೇ, ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನು ಡ್ರೈವರ್ನ ಬೈಕಾಗಲ್ಲ, ನಿದ್ದೆ ಕಣ ರಿವರ್ಸ್ ಬಂದವನೆ, ಅಲ್ಲಿ ಇದ್ದಿದ್ದ ಕಲ್ಲು ಜರುಗ್ಬಿಡೋದೆ. ಅಂದರೆ ಅವನು ಡ್ರೈವರ್ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅರ್ಲಿ ಮಾರ್ನಿಂಗ್ ನಿದ್ದೆ ನಮಗೂ ಅರ್ಥ ಆಗುತ್ತೆ. ಬಟ್ ಅದು ನೋಡ್ಕೊಂಡ್ ಬರ್ಬೇಕಿತ್ತು, ಬಟ್ it happens. ಬನ್ನಿ ಐಚರ್ ಬರಲಿ, ಐಚರ್ ಬಂದ್ಮೇಲೆ ಎಳ್ದಾಕಣ. ಮಾತಾಡೋಕೆ ಯಾಕೆ ಮನ್ಸು ಬರ್ತಾ ಇಲ್ಲ. ಬರೀ Bada Dosth ಅಪ್ಪ. ಬರ್ರಿ ಗಾಡಿ ಬರಲಿ.
ಕ್ರೇನ್ ಬಂತು ಅಕ್ಕ, ಈ ಕಡೆ ಬನ್ನಿ. ಹಾಂ, ಎಲ್ಲ ಎಲ್ಲ ಎಳ್ಕ. ಬೆಲ್ಟ್ ಅವನೇ ತರ್ತಾನೆ, ಎಲ್ಲ ಅವನದೇ ಜವಾಬ್ದಾರಿ. ಹೇಳ್ತಕೊ. ಏ ಅವ್ನು ಕೊಡಲ್ಲ ಅವನು. ಓ ಮಂಜಾ, ಎಳೆಯುವಾಗ ಫೋನ್ ಯಾರು ಕೊಡ್ತೀನಿ? ಇಲ್ಲ ನಾನೇ ಮಾಡ್ತೀನಿ ಬಿಡು. ಈಗ ಆ ಡಿಫ್ರೆನ್ಷಿಯಲ್ ಇದೆಲ್ಲ, ಡಿಫ್ರೆನ್ಷಿಯಲ್ ಜೋರಾಗಿ ಉಜ್ಜಿಟ್ಟು ಕಟ್ಟಾಗ್ಬಿಟ್ರೆ ಏನು ಮಾಡ್ತೀಯ? ಅಳಕಾಕ ನಾನು ಬಂದ
ಖಾಲಿ ಐತದ.
ಉದರ್ ಲಗದ ಹೆಂಗೆ? ಹಾಂ ಲಗದ.
ವಿಡಿಯೋ ಏನಕ್ಕೆ ಗಾಡಿ ಒಂದ್ ಸ್ವಲ್ಪ ಏನೋ ಪ್ರಾಬ್ಲಮ್ ಮಾಡಿದ್ರೆ ಇನ್ಶೂರೆನ್ಸ್ ಮಾಡಪ್ಪ, ಹಿಂಗ್ ಆಗೈತಿ, ಹಿಂಗ್ ಮಾಡ್ತೀನಿ, ಹಿಂಗ್ ಆಯ್ತಲ್ಲ ಅಂತ ತೋರ್ಸ್ಬೇಕಷ್ಟೇ.
ಹಾಂ ಮುಂಜಾ ಅದಕ್ಕೆ ಹಾಕೋ, ಅದಕ್ಕೆ ಅದು ಬರುತ್ತೆ.
ಲತ್ತಿ ಮೇಲೆ ಬಿಟ್ಬಿಡಿ ಕಣಪ್ಪ. ಆಮೇಲೆ
ಏನ ಇಲ್ಲ,
ಇನ್ನು ಏನೇನು ಆಸೆಗಳವೆ ನಾನು ಹಿಂಗ್ ತಿರ್ಕೊಂತೀನಿ ಕಣಪ್ಪ.
ಯಾರೋ ಅಂತ ತಿರ್ಸ್ಕ.
ಅಲ್ಲಿ ನೀನ್ ಹಂಗ್ ತಿರ್ಗತಿ ಅವಾಗ ಅವಾಗ ನಾನು ಉದ್ದಂಗ ನನ್ ಮಾಡ್ಬೇಡ ಕಣ.
ಹಾ ಏನೇ ಮಂಜು ಒಣ ಒಣ.
ತಲೆ ಕೆಡ್ಸ್ಕೊಬೇಡ, ಎಲ್ಲ ಕಟ್ ಮಾಡಿ ಎಡಿಟ್ ಮಾಡ್ತಾರ ಅಣ್ಣ.
ಇಲ್ಲ ಇಲ್ಲ, ಅವ್ನ ಹಾಕ್ತೀನಿ, ನೀಟಾಗಿ ಹಾಕ್ತೀನಿ. ಅವ್ನ ಮಕ ನೋಡು, ಹೆಂಗೋ ನೀರು ಇದ್ದಂಗಿಲ್ಲ. ಹಾಂ ಹಾಂ ಇರು ಇರು, ಗಾಡಿಗೆ ಈ ಕಡೆ ಮಾಡಿಸು. ಹಾಂ ಆಯ್ತು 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 ಹಂಗೆ. ಏ ಹ್ಯಾಂಡ್ ಬ್ರೇಕ್ ಹಾಕೋ ಗಾಡಿನ್ಲೇ. ಹ್ಯಾಂಡ್ ಬ್ರೇಕ್ ಹಾಕ್ದಿರೋ ನ್ಯೂಟ್ರಲ್ ನ್ಯೂಟ್ರಲ್ ಮಾಡು, ಗಾಡಿ ಮುಂದೆ ಬಿಡ್ತಾನೆ ಹಂಗೆ. ಏ ಕಡೆ ಕೊಡು, ಗಾಡಿ ಮುಂದೆ ನೋಡು. ನ್ಯೂಟ್ರಲ್ ಮಾಡ, ಗಾಡಿ ನ್ಯೂಟ್ರಲ್ ಮಾಡಕ್ಕೆ ಏನಕ್ಕೆ ಬೇಕು? ನ್ಯೂಟ್ರಲ್ ಮಾಡಿ ಬಿಡ ಅಲ್ಲಿ, ಕ್ಲಚ್ ಬಿಟ್ಕೊಂಡು ಇಟ್ಕೊಂಡ್ ಬಿಡ, ಕ್ಲಚ್ ಇಟ್ಕೊಳ. ಹಾಂ ಟರ್ನ್ ಮಾಡು. ಹಾಂ ಗಾಡಿ ಎಕ್ಸ್ಟ್ರಾ ಕೊಡ್ಬೇಡ ನೀನು. ಹಾಂ ಓಕೆ ಓಕೆ, ಸಾಕು ಸಾಕು. Okay okay, thank you thank you. ಇಳಿಸ್ಬಿಡ್ರಿ ನೀವು ನಮ್ಮ. ಏನು ಮಾಡೋಕ್ಕ ಬಿಡಪ್ಪ, ಅದಕ್ಕೆ ಸುಮ್ಮನೆ ಜಾಸ್ತಿ ರಿಸ್ಕ್ ತಗೊಂಡು ಏನಾರ ಮಾಡಕ್ ಹೋಗಿ ಸರ್ಕಸ್ ನಾವು ಎಲ್ಲ. ಹಾಂ ಬಾಡಿ ಡ್ಯಾಮೇಜ್ ಆಗ್ತಿತ್ತು. ಏ ಅವ್ನು ಸುಮ್ಮನೆ ಕೇಳ, ಮುಂದಿನ ಗಾಡಿ ಗಿಡಿ ಬಿಟ್ಬಿಡೋಣಪ್ಪ.
ಅದು ಕಾಣಿಸಲ್ಲ, ಎಲ್ಲ ನಾ ಕೆಳಗೆ ನೋಡ್ಬೇಕಷ್ಟೇ. ಹಾ ಅದೇ ಆಗಿರ್ತದ, ನೋಡ್ಬೇಕು ಕೆಳಗೆ ಹೋಗಿ.
ಆಕ್ಸಲ್ ಅಂಡಿಲಿ ಏನಾರು ಆಗಿದ್ದಾ?
ನೋಡೋಣ, ಅವ್ನು ಫಸ್ಟ್ ಸೆಟ್ಲ್ಮೆಂಟ್ ಮಾಡಿ ಕಳ್ಸೋಣ.
ಏನಾಗಿಲ್ಲ ಅಣ್ಣ.
ಏನಾಗಿಲ್ಲಲ್ಲ, thank you bye, ಕರೆಕ್ಟಾಗಿ ಎತ್ತಿದ್ಯಾ. ನೀವೆಲ್ಲ ಎಷ್ಟು ಗಾಡಿ ಎತ್ತಿರ್ಬೇಕು ಹೇಳ್ತಾರ?
वो के जी अली अल्लाह पुलिस अच्छा नहीं है।
ಏನ್ ಸಾವಿರ ರೂಪಾಯಿ ಕಾಸು ನಿಮ್ಗೆ?
ಹಾಂ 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 ಸಾವಿರ ರೂಪಾಯಿ ಏ ಏನದು ಆಟೋ ಅನ್ಕೊಂಡಿದ್ಯಾ?
ಸಾವಿರ ರೂಪಾಯಿ.
ಸರಿ ರೀ ಸರ್, ಹೆಂಗೋ ಕ್ಲಿಯರ್ ಆಯ್ತು, ಪೇಮೆಂಟ್ ಮಾಡೋಣ. ಭಯ್ಯ thank you thank you. ಏನೋ ಆಯ್ತು ಬರ್ರಪ್ಪ ಈಗ ಸದ್ಯಕ್ಕ. ಒಂದೇ ಕೈಯಲ್ಲಿ ಎತ್ಬಿಟ್ಟ ಗಾಡಿ ನಾನು ನೀಟಾಗಿ ಸಾಕೇನಾ ಹಿಂಗೆ ಹೇಳಿದೀನಿ.
ಏಯ್ ಬೇಡ ಸುಂದರ,
ಲೆಫ್ಟ್ ಹ್ಯಾಂಡಾಗಿ ಎತ್ತಾಕದ್ ನಾವು ಬಿಡು. ಮುಂಜಿನಪ್ಪ ನಮ್ಮೆಲ್ಲ.
ಅಪ್ಪ ನಾನಲ್ಲ ಕಣಪ್ಪ, ಕ್ರೇನು ಕ್ರೇನ್ ಕ್ರೇನ್ ಎರಡು ಅದೇ ಎತ್ತದ್ದು.
ಏ ಯಾರು ಕ್ರೇನು ಇಳ್ಸಿದ್ದು, ಕ್ರೇನ್ ಎತ್ತಿತ್ತು
ಗೌತಮಣ್ಣು ಮರ್ಕೊಂಡ್ ಬಿಟ್ಬಿಟ್ಟಿದ್ದ ಗುಂಡಿ ಒಳಗೆ ಕೆತ್ತಿದೆ ಕಣ.
ನಾನೇ. ಓ ಆಯ್ತು, ಮಂಜು ಅಂತ ಇವತ್ತು ಬಿರಿಯಾನಿ ಏನದು ಯಾವ್ದು ನೋಡೋದ್ಲಿ, ಕೇಬಲ್ ಇರ್ತದೆ. ಯಾವ್ದು ಆಗ್ದ?
ಅಯ್ಯ ಇವ್ರದೇ ಅದ ಕಟ್ಟಾಗ್ಬಿಟ್ಟದ. ಇನ್ನೊಂದು ಈ ತರದು ಇಲ್ಲಿ ಈ ಸೈಡ್ ಎರಡ್ ಸೈಡ್ ಬರ್ತದ ಅದು, ಒಂದ್ ಸೈಡ್ ಕಟ್ಟಾಗ್ಬಿಟ್ಟದ.
ಹೌದಾ, ಬಿಡು ಬಿಡು, ಇಲ್ಲಿ ಯಾವ್ದು ಕಟ್ಟಾಗಿಲ್ಲ ಸಾಕು.
ಏನಣ್ಣ ಬೆಳ್ ಬೆಳಗವ್ರಲ್ಲ,
ಕಲರ್ ಕಲರ್ ನೀನ್ ಬೆಳ್ಳೊಳಗೆ ಆಗಿದೆ ನೋಡಲ್ಲ ಫೇಸು.
ನಾನ್ ಬೆಳ್ ಬೆಳಗ ಏನೋ ಸ್ನಾನ ಮಾಡ್ತೀನಿ ಹೋಗಿ ಬಿಡು.
ತಗ ಹಿಂದಕ್ಕೆ ಹಾಕ್ಬಿಡು. ಹಾಂ ಆಗಾಡಿದ್ದು ಆಗಾಡಿದ್ದು ಇದು ಸದ್ಯಕ್ಕೆ ಇದು ಹಳ್ಳ ಇತ್ತಲ್ವಾ, ನಾ ಅಡ್ಡ ಹಾಕ್ಬಿಡೋಣ ಅಂತ. ಬೇರೆಯವ್ರು ಯಾರ್ದು ಇಳಿಸಿ ಪ್ಲೇನ್ ನಮ್ಮ ಥರನೇ ಪಾಪ ಗಾಡಿಗಳು. ಮಂಜ ಎತ್ತು ಹತ್ತು ಮಂಜ ಅದು ಏ ತೂಕ ಕೈ ಹುಷಾರು ಬಿಡು.
ಡ್ರ್ಯಾಗನ್ ಮಂಜುಗೆ, ಡ್ರ್ಯಾಗನ್ ಮಂಜುಗೆ,
ಹಾಂ ನೆಕ್ಸ್ಟ್ ಟೈಮ್ ಯಾರನ್ನ ನೋಡ್ಕೊಂತ ಇಳ್ಸೋ ಮುಂಚೆ ಅಷ್ಟೇ.
ಡ್ರ್ಯಾಗನ್ ಮಂಜುಗೆ, ಡ್ರ್ಯಾಗನ್ ಮಂಜುಗೆ.
ಏನೋ ತೋಳು ಅಪ್ಪ, ಏಯ್ ಅಪ್ಪ ಸಾಕ್ ಬಿಡು.
ನೋಡಲ್ಲ ಅದು ತಲೆ ತಲೆ ನೋಡು.
ಇದನ್ನ ಇದೇನ ಅಡ್ಡ ಹಾಕ್ಬೇಕು ನನ್ನ ಮಕ್ಳು ನೋಡಿ ಇಲ್ಲಿ ಟರ್ನಿಂಗ್ ಅಲ್ಲೇ ಅದು ಸುಮ್ಮನೆ ಸಿಗಾಕೊಂಡು ಇನ್ನೊಂದ್ಸತಿ ಯಾರ್ದೋ ಒಬ್ರು.
ಒಳಗೆ ಹೋಗಿ ಈಗ ನಾನು ಬ್ಲಾಕ್ ಕಟ್ಟಕ್ ಬಂದಿದ್ದು ನಾನು.
ಆ
ಕುಳ್ಳ ಇದ
ಈ ಗಾಡಿ ತೆಗಿಯೋಗ ಅನ್ಲೋಡ್ ಆಗಿರ್ತದೆ.
ಬ್ಲಾಕ್ ಕಟ್ಟಿ ಕೊಟ್ಟು
ಹಾಂ ಸರಿ, ಫ್ಲಾಗು ಗಾಡಿ ಫಸ್ಟ್ ಒಳಕಾಗದ ಆಚೆ ಹಾಕ್ಬಾರಲ್ಲೇ. ಇವ್ನು ನೋಡು.
ಓ ಡ್ರ್ಯಾಗನ್ ಮಂಜು.
ಹಾ ಒನ್ ವೇಲ ಇಷ್ಟೊತ್ತಲ್ಲಿ ಯಾರಲ್ಲ ಒನ್ ವೇಲ್ ಹೊಡೆದ್ಬಿಡು. ಯಾ ಇರಲ್ಲ ಅನ್ಸುತ್ತ. ಏ ಆಟೋಗೆಲ್ಲ ಹೋತ ಒಯ್ಯ ಹೊಲ್ಟೋಗಿ ಏನೋ ಕೇಳಲ್ಲ, ಸೀಟ್ ಬೆಲ್ಟ್ ಹಾಕೋ ಅಷ್ಟೇ. ಸೊ ಸದ್ಯಕ್ಕ ಗಾಡಿ ಎಲ್ಲ ಈಸಿಯಾಗಿ ಬಂತು. ಸೊ ತಲೆನೋವಿಲ್ಲ. ಈಗ ಬನ್ನಿ ಡೈರೆಕ್ಟಾಗಿ ಇದಕ್ಕೆ ಡೆಫೈಲ್ ಹಾಕ್ಬೇಕು ಮನೆ ಹತ್ರ ಹೋಗ್ಬಿಟ್ಟು ಮನೆ ಹತ್ರ ಸಿಗ್ತೀನಿ. ಒಂದು ಟೆನ್ಷನ್ ಇತ್ತು, ಒಂಥರ ಕ್ಲಿಯರ್ ಆಯಿತು ಬೆಳಗ್ಗೆ ಬೆಳಗ್ಗೆ. ಸೊ ಬನ್ನಿ ಹೋಗೋಣ. ಸದ್ಯಕ್ಕ ಶೇವಿಂಗ್ ಹಿಂಗೆ ಮಾಡಿಸ್ಕೊಂಡು ಅಲ್ಲಿಂದ ಬಂದು ಗಾಡಿಗೆ ಈಗ ಡೆಫೈಲ್ ಹಾಕೋಣ. ಸೊ ಡೆಫೈಲ್ ಹಾಕೋ ಪೈಪು ಮತ್ತು ಡೆಫೈಲ್ ಹಾಕೋ ಡೆಫೈಲ್ ತೊಗೊಂಬರ್ತಾರೆ. ಬಾಹುಬಲಿ ದ ಯಾವ ಬಾಹುಬಲಿ ಮ್ಯೂಸಿಕ್ ಹಾಕ, ಮ್ಯೂಸಿಕ್ ಏನು ಹೇಳು ಬರ್ತದ್ನಲ್ಲಿ ಬಾಹುಬಲಿ ಇಲ್ಲಿ ಮಸ್ತ್ ಸೇಮ್ ಬಾಹುಬಲಿ ಇದ್ದಂಗೆ ಇದೆಯಾ. ಈ ಗಾಡಿ ಇಲ್ಲೇ ಇಕ್ಕೋ, ಕೀಯಲ್ಲಿ ಇಟ್ಟಿದ್ಯಾ? ಹಾಂ ಇಲ್ಲೇ ತೆಗ್ದು ಹಾಕ್ಬಿಡೋಣ.
ಲಾಸ್ಟು ಹದಿನೈದು ಸಾವಿರಕ್ಕೆ ಹಾಕಿದ್ದು, ಹದಿನೈದಲ್ಲ ಎಂಟು ಸಾವಿರಕ್ಕೆ ಹಾಕಿದ್ದು. ಎಂಟಾ ಇಲ್ಲಪ್ಪ, ನಾಲ್ಕೂವರೆ ಸಾವಿರಕ್ಕೆ ಹಾಕಿದ್ದು. ಈಗ ಹದಿನೈದು ಸಾವಿರ ಹತ್ತು ಸಾವಿರ ಕೊಡೋದು ಹೆಚ್ಚು ಕಮ್ಮಿ.
ಇದು
ಹಾಂ, ಬ್ಲೂ ಬ್ಲೂ ಕಲರ್ದು ಬ್ಲೂ. ಏ ಮೇಲೆ ತೆಗೀದು, ತಿರ್ಗಿಸ್ಬೇಕೀಗ. ಹಾಂ, ಮೇಲೆ ಕೆತ್ತು ಬರುತ್ತೆ, ಕೆಳಗೆ ಬಿಡು. ಹಾಂ, ಸ್ಕ್ರೂ ಡ್ರೈವರ್ ಕೊಡು, ಸ್ಕ್ರೂ ಡ್ರೈವರ್ ತಗೋ. ಗಾಡಿ ಗಾಡಿ ಏರ್ಸೋದು ಗಾಡಿ ಇಲ್ಲ ಕಾಣಿಸ್ತಾ ಇಲ್ಲ, ಬಿಚ್ಚಿಕಪ್ಪ. ಹಾಂ, ಇಲ್ಲ ನೋಡ್ರಿ. ಹಾಂ, ಆಡ್ತಾವ ಇಲ್ಲ, ನಾವು ಒಂದು ರೌಂಡ್ ಪ್ರಾಕ್ಟೀಸ್ ಮಾಡ್ತಾವೆ ಏರ್ಸೋಗೆ. ಕೆಳಗಿಂದ ಇತ್ತು ಮೇಲೆ ಕೆತ್ಬೇಕು. ಸೊ ಡೆಫೈಲ್ ಹಾಕಿದ್ದು ಫುಲ್ ಖಾಲಿ, ಏನು ಇಲ್ಲ. ಇದು ಮಂಜಾ, ಆ ಡೆಫೈಲ್ ಹಾಕಿದ ಜಾಗದಲ್ಲಿ ನೀರು ಸ್ವಲ್ಪ ಹಾಕೋದು ಗಲೀಜದೆ. ಹಾಂ, ಓ ಡೆಫ್ ಮುಗೀತು, ಬನ್ನಿ ಹೋಗೋಣ. ಈಗ ನಾರ್ಮಲ್ ನಾವು ಫ್ರೆಶ್ ಅಪ್ ಆಗಿ ನಮ್ಮ ಇಂಟ್ರಾ ಕೆಲ್ಸಕ್ಕೆ ಹೋಗ್ಬೇಕು. ಈಗ ಓಡು ಓಡು. ನಿನ್ನೆ ಬೇರೆ ಫುಲ್ ಟ್ಯಾಂಕ್ ಮಾಡಿಸಿದ್ದು, ಇನ್ನೊಂದು ಎರಡು ದಿನ ಬರುತ್ತೆ ಫುಲ್ ಟ್ಯಾಂಕ್. ಎರಡು ಎರಡು ಮೂರು ದಿನ ಅಷ್ಟೇ ಫುಲ್ ಟ್ಯಾಂಕ್ ನಮ್ರಾಗ ಬರೋದು. ಮ್ಯಾಟ್ಗಳು ಚೆನ್ನಾಗಿ ಕಾಣಿಸ್ತದಲ್ಲ, ಅವತ್ತು ಹಾಕಿದ್ ನಾನು ಆ ಬ್ಲೂ ಮ್ಯಾಟ್ಸು. ಈಗ ಬನ್ನಿ ಮನೆ ತಗೋಣ. ಸದ್ಯಕ್ಕೆ ನಾರ್ಮಲ್ ನಮ್ಮ ಇಂಟ್ರಾ ಇಂಟ್ರಾ ಡ್ಯೂಟಿ ಹತ್ತಿದ್ವಿ. ಏರ್ ಶೋ ಬೇರೆ ನಡೀತದಲ್ಲ, ಇನ್ನೂ ಒಂದು ವಾರ ಅದೇ ಏರ್ ಶೋಕ. ಏ ನೋಡ್ರಿ, ಅವಾಗಲೂ ಇನ್ನೂ ಹೆಬ್ಬಾಳ ಫ್ಲೈಓವರ್ ಅಲ್ಲ, ಇನ್ನೂ ಇನ್ನೂ ಬಾಗ್ಲೂರು ಕ್ರಾಸ್ ಮೇಲಿರೋ ಫ್ಲೈಓವರು ಹೆವಿ ಜಾಮ್ ಆಗ್ಬಿಡೋದೆ, ಏನು ಕಥೆನೋ ಗೊತ್ತಿಲ್ಲ. ಇವತ್ತು ಲೇಟ್ ಆಗುತ್ತೆ, ಯಾಕಂದ್ರೆ ಬೆಳಗ್ಗೆ ಅವೆಲ್ಲ ಕೆಲಸ ಮುಗ್ಸ್ಕೊಂಬರೋ ಲೇಟ್ ಆಯ್ತಲ್ಲ ಅದಕ್ಕೆ. ಪ್ಲಸ್ಸು ಬೆಳಗ್ಗೆ ಆಗಿದ್ದಕ್ಕೆ ಇನ್ನೂ ಬೇಜಾರು ಹಂಗೆ ಅದ. ಇವತ್ತು ಟೈಮ್ ಐದು ಗಂಟೆ ಆಗದೆ, ಬಟ್ ಅದೇ ಮನ್ಸಾಗದೆ ಡಿಫ್ರೆನ್ಷಿಯಲ್ ಏನಾಗಿತ್ತು ಏನಾಗಿತ್ತು ಅಂತ. ಬಟ್ ಆದರೆ ಟೆಕ್ನಿಷಿಯನ್ ಫೋಟೋ ಕಳಿಸಿದ್ದೆ ನಾನು, ಗಾಡಿ ಕೇಳಕ್ಕೆ ಹೋಗ್ಬಿಟ್ಟು ಏನಾಗದೆ ಅಂತ. ಏನೂ ಆಗಿರಲಿಲ್ಲ, ಅದೇ ಖುಷಿ ಬಿಡಿ. ಆಗೋದೆಲ್ಲ ಒಳ್ಳೇದಕ್ಕೆ, ಇಷ್ಟು ಚಿಕ್ಕದೆಲ್ಲ ಆಗೋಯ್ತು. ಗಾಡಿ ಗಿಣ್ಣಿ ಮಲ್ಕೊಂಬಿಟ್ಟಿದ್ರೆ ಏನು ಕತೆ, ಅದಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊದ್ ಬೇಡ. ನಾವು ವಿಡಿಯೋ ನಾನು ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. I hope ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬರೋಕೆ ಬರ್ರಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ ಸೊ that ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya.